Hi, hello, good morning. ಎಲ್ಲರೂ ಹೇಗಿದ್ದೀರಾ? Welcome to my channel Hani Vibes. Hello, ನಾನು ಇವತ್ತು ಹೋಗ್ತಾ ಇದ್ದೀನಿ ಮೊಬೈಲ್ ಶಾಪಿಗೆ. ಒಂದು ಸ್ವಲ್ಪ ಮೊಬೈಲ್ ರೆಡಿ ಮಾಡ್ಸೋಕ್ಕಿತ್ತು, ಹಂಗಾಗಿ ಮೊಬೈಲ್ ಶಾಪಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಹಾಗೆ ನಮ್ಮ ಮೊಬೈಲಲ್ಲಿ ಕೆಟ್ಟೋಗ್ಬಿಟ್ಟಿತ್ತು ಇದು, ಆಮೇಲೆ ಒಂದು ಬ್ಯಾಟ್ರಿ.
ಬ್ಯಾಟರಿ ಅಂತ.
കാണാതെ കാണുന്നു നിൻ രൂപമെന്നും അണയാത്ത തീനാളമാ.
ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀನಿ ಅನ್ಕೋತೀನಿ. ಇವತ್ತು ಸ್ಪೆಷಲ್ಲು ಚಿಕನ್ ಪೆಪ್ಪರ್ ಡ್ರೈ ಮಾಡೋಣ ಅಂದ್ಬಿಟ್ಟು 2 kg chicken ತೊಗೊಬಂದಿದ್ದೀನಿ. ಫಸ್ಟಿಗೆ ನಮ್ಮ ಚಿಕನ್ನ ಚೆನ್ನಾಗಿ ತೊಳ್ಕೊಳ್ಳೋಣ. ಇಲ್ಲಿ ಈ ಥರ ಕಟ್ಟಿಂಗ್ ಪೀಸ್ ಬರುತ್ತೆ ಚಿಕನ್ನು. ಇವತ್ತು ನಾವು ಒಂದು ಸ್ವಲ್ಪ ಇದು ಡ್ರೈ ಫ್ರೈ ಮಾಡೋಣ ಅಂದ್ಬಿಟ್ಟು ಮಸಾಲ ಮಾಡ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಖಾರ ಪುಡಿ ಹಾಕ್ಕೊಳ್ಳಿ ಇದಕ್ಕೆ, 2 ಸ್ಪೂನು. 1 ಸ್ಪೂನು ಗೀ ಸೇರಿಸ್ಕೋತಾ ಇದ್ದೀನಿ. 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಸಾಕು, ಇಷ್ಟ. ಓಕೆನಾ? ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಗಟ್ಟಿ ಗಟ್ಟಿ ಇದ್ದರೆ ಸಾಕು. ಚಿಕನಲ್ಲಿ ನೀರಿನ ಅಂಶ ಇರುತ್ತಲ್ವ, ಚೆನ್ನಾಗಿ ಇಟ್ಕೊಳ್ಳುತ್ತೆ. ಇವಾಗ ನೋಡಿ, ನಮ್ಮ ಮಸಾಲೆ ರೆಡಿಯಾಗಿದೆ. ಇದಕ್ಕೆ ಇವಾಗ ನಾವು ಚಿಕನ್ ಸೇರಿಸೋಣ. ನಾನಿಲ್ಲಿ ತೊಳ್ಕೊಂಡು ಕ್ಲೀನ್ ಮಾಡಿರೋ 4 ಪೀಸು ಚೆಸ್ಟ್ ಪೀಸ್ನ ತೊಗೊಂಡಿದ್ದೀನಿ. ನಾಲ್ಕು ಜನ ಫ್ರೆಂಡ್ಸ್ ಇದ್ದಾರೆ, 4 ಜನ ಸಾಕು ಅಂತ. ಇವಾಗ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡೋಣ, ಓಕೆನಾ? ಮತ್ತು ನಾನು ಏರ್ ಫ್ರೈಯಲ್ಲಿ ಇಡೋದಕ್ಕೆ ಸ್ಕಿನ್ ತೆಗ್ದಿಲ್ಲ, ಇದರದ್ದು ಸ್ಕಿನ್ ಇದ್ದರೆ ಚೆನ್ನಾಗಿರುತ್ತೆ.
ನೀವು ಡೀಪ್ ಫ್ರೈ ಮಾಡೋದಿದ್ರೆ ಎಣ್ಣೆಯಲ್ಲಿ ಮಸಾಲೆ ಜಾಸ್ತಿ ಹಾಕ್ಕೊಳ್ಳಿ. ಏರ್ ಫ್ರೈಗಾದರೆ ಸಾಕು, ಸ್ವಲ್ಪ ಸ್ವಲ್ಪ ಮಸಾಲೆ, ಒಳ್ಳೆ ಟೇಸ್ಟಿ ಆಗುತ್ತೆ. ಆಗ ನಮ್ಮದು ಚಿಕನ್ಗೆ ಮಸಾಲೆ ಎಲ್ಲ ಹಾಕಿ ಇಟ್ಟಿದ್ದೀನಿ ನೋಡಿ. ನೆಕ್ಸ್ಟು ಅದೊಂದು ಅರ್ಧ ಗಂಟೆ ಮ್ಯಾಗ್ನೆಟ್ ಮಾಡಿಡೋಣ, ಓಕೆನಾ? ಹೆಂಗಾಗಿದೆ? ವಾ ಉ ವಾ ಉ ಸೂಪರ್ ಅಲ್ವಾ? ಒಂದು ಲಿಂಬೆ ಹುಳಿ ಹಾಕ್ತಾಯಿದ್ದೀನಿ. ಅದ್ರ ಮೇಲ್ಗಡೆ ಹುಳಿ ಇದ್ದರೆ ಒಳ್ಳೆ ಟೇಸ್ಟ್ ಬರುತ್ತೆ. ನಾವು ಚಿಕನ್ ಪೆಪ್ಪರ್ ಡ್ರೈ ಮಾಡ್ತೀನಿ. ಅದಕ್ಕೆ ಒಂದು 3 ಈರುಳ್ಳಿ, ಕಾಯಿ ಮೆಣಸಿನ್ಕಾಯಿ, 2 ಟೊಮೊಟೊ ತೊಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರುಬ್ಕೊಂಡಿರೋದಿದೆ, ಓಕೆನಾ? ಆಮೇಲೆ 1 kg chicken ತೊಗೊಂಡಿದ್ದೀನಿ. ಫಸ್ಟಿಗೆ ನಾವು ಗ್ಯಾಸ್ ಕತ್ತಿಸ್ಕೊಳ್ಳೋಣ. ಆಮೇಲೆ ಇವತ್ತು ನಾನು ರೈಫನ್ ತಗೋತೀನಿ, ಇದರಲ್ಲೇ ಮಾಡ್ತೀನಿ. ನಮ್ಮ ತವೆ ಕಾದಿದೆ, ಇವಾಗ ಎಣ್ಣೆ ತಗೋತೀನಿ. ಎಣ್ಣೆ ನೋಡ್ಕೊಂಡು ಹಾಕಿ, ಒಂದು 50 ml 100 ml ಈ ಥರ ಹಾಕಿ. ಆಮೇಲೆ ಒಂದು ಸ್ವಲ್ಪ ಟೊಮೊಟೊ ಪೇಸ್ಟ್ ಮಾಡ್ಕೋತೀನಿ. ಅದಕ್ಕೆ ನಾನು ಸ್ವಲ್ಪ ಖಾರ ಪುಡಿ ಹಾಕಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ, ಓಕೆನಾ? ಇವಾಗ ಎಣ್ಣೆ ಕಾದಿದೆ, ಅದಕ್ಕೆ ನಾನು 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳಿ. ಇವಾಗ ನೀವು ಇರೋ ಈರುಳ್ಳಿನ ಹಾಕೊಳ್ಳಿ. ನಾನು ಯಾಕಪ್ಪ ಫಸ್ಟು ಜಿಂಜರ್ ಪೇಸ್ಟ್ ಹಾಕ್ತೆ ಅಂದರೆ ಅದು ಒಳ್ಳೆ ಘಮ ಘಮ ಅಂತ ಇರುತ್ತೆ ಲಾಸ್ಟ್ವರೆಗೂ. ನೀವು ಸಾರನ್ನ ರೆಸಿಪಿನ ತಿನ್ಬೇಕಾರೆ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜೊತೆ ಈರುಳ್ಳಿ ಹಾಕೊಳ್ಳಿ. ಈರುಳ್ಳಿನ ಸ್ವಲ್ಪ ಡೀಪ್ ಆಗಿ ಫ್ರೈ ಮಾಡ್ಕೊಳ್ಳಿ, ಓಕೆನಾ? ಶುಂಠಿ ಬೆಳ್ಳುಳ್ಳಿ ಫಸ್ಟ್ ಹಾಕೋದ್ರಿಂದ ಸ್ವಲ್ಪ ಅಡಿ ಹಿಡಿಯುತ್ತೆ, ಸ್ವಲ್ಪ ನೋಡ್ಕೊಳ್ಳಿ.
ಸ್ವಲ್ಪ ಡೀಪ್ ಫ್ರೈ ಆಗಲಿ ಈರುಳ್ಳಿ. ಇವಾಗ ನಿಮ್ಮದು ಈರುಳ್ಳಿ ಡೀಪ್ ಫ್ರೈ ಆಗಿದೆ ನೋಡಿ, ಈರುಳ್ಳಿ ಡೀಪ್ ಫ್ರೈ ಆಗಿದೆ, ಸಾಕು ಇಷ್ಟು. ಇವಾಗ ನೀವು ಇದಕ್ಕೆ ರುಬ್ಬಿರೋಂಥ ಟೊಮಾಟೊ ಹಣ್ಣು ಪೇಸ್ಟ್ನ ಹಾಕೊಳ್ಳಿ. ನೋಡಿ, ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ರೆಡ್ ರೆಡ್ ಆಗಿ ಬರುತ್ತೆ ಚೆನ್ನಾಗಿ. ಟೊಮೆಟೊ ಹಣ್ಣು ಪೇಸ್ಟು ಸ್ವಲ್ಪ ಎಣ್ಣೆಯಲ್ಲಿ ಕಾಯಲಿ, ಓಕೆನಾ? ಸ್ವಲ್ಪ ಕಸ್ತೂರಿ ಮೆಥಿ ಹಾಕೊಳ್ಳಿ, ಸ್ವಲ್ಪ ಸ್ಮೆಲ್ಲಿಗೆ, ಜಾಸ್ತಿ ಹಾಕೋಬೇಡಿ. ಎಣ್ಣೆಲಿ ಒಂದು ಸ್ವಲ್ಪ ಕರೆದ್ರೆ ಅದು ಚೆನ್ನಾಗಾಗುತ್ತೆ. ಇವಾಗ ಸ್ವಲ್ಪ ಸ್ಪೈಸಸ್ನ ಆ್ಯಡ್ ಮಾಡ್ಕೊಳ್ಳಿ, ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ. ಇದು ಚಿಕನ್ ಮಸಾಲ, ಇದು ಗರಂ ಮಸಾಲ, ಸ್ವಲ್ಪ ಸ್ವಲ್ಪ ಹಾಕೊಳ್ಳಿ ಸಾಕು ಟೇಸ್ಟಿಗೆ. ಇದು ಅರಿಶಿನ, ಇದು ಧನ್ಯಾ, ಧನ್ಯಾ ಒಂದು ಸ್ವಲ್ಪ ಜಾಸ್ತಿ ಹಾಕೊಳ್ಳಿ. ಇವಾಗ ಉಳಿದಿರೋಂಥ ಟೊಮಾಟೊ, ಕಾಯಿ ಮೆಣಸಿನ್ಕಾಯಿನ ಇದ್ರ ಜೊತೆ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಆಯಿತಾ? ಇಲ್ಲ ಅಂದರೆ ಅಡಿ ಹಿಡ್ಕೊಬಿಡುತ್ತೆ. ಇದನ್ನು ಸ್ವಲ್ಪ ಎಣ್ಣೆಯಲ್ಲಿ ರೋಸ್ಟ್ ಆಗಲಿ. ಓಕೆ, ನೋಡಿ ಹಿಂಗಾಗಿದೆ ಮಸಾಲೆ. ಇದೊಂದು ಸ್ವಲ್ಪ ಸ್ಲೋ ಫ್ಲೇಮಲ್ಲಿ ಹಂಗೆ ಕಡಾಯಿ ಆಗಲಿ. ಆಮೇಲೆ ಸ್ವಲ್ಪ ನಮ್ಮ ಸಾಸಾ ಉಪ್ಪು ಹಾಕಿ, ಸಾಸಾ ಉಪ್ಪು, ಇದು ಸಮುದ್ರದಲ್ಲಿ ಬರೋಂಥ ಉಪ್ಪು. ಓಕೆ, ನೋಡ್ಕೊಂಡು ಹಾಕಿ. ಇವಾಗ ನಮ್ಮ ಮಸಾಲೆ ರೆಡಿಯಾಗಿದೆ ನೋಡಿ, ಕೊತ ಕೊತ ಅಂತ ಕುದೀತಾ ಇದೆ. ಆಮೇಲೆ ಎಲ್ಲಾನು ಚೆನ್ನಾಗಿ ಬೆಂದಿದೆ ಹಾಕಿರೋದು. ಇವಾಗ ನಾನು ಚಿಕನ್ ತಗೋತಾ ಇದ್ದೀನಿ.
Chicken ಚೆನ್ನಾಗಿ ಹಿಂಡ್ಬಿಟ್ಟು ಹಾಕಬೇಕು, ನೀರು ಇರಬಾರ್ದು. ಇವಾಗ ಚಿಕನ್ನ ಚೆನ್ನಾಗಿ ಮಸಾಲೆ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ. Yes, coming. Wait 2 minutes. I prepare the chicken recipe. ನೋಡಿ, ಇವಾಗ ನಮ್ಮ ಚಿಕನ್ಗೆ ಮಸಾಲೆ ಇಟ್ಕೋಬೇಕು. ಅದಕ್ಕೆ ನೀವೇನು ಮಾಡಬೇಕು ಅಂದರೆ, ತುಂಬ ಅಂದರೆ ತುಂಬ ಸ್ಲೋ ಫ್ಲೇಮು. ಇದರಲ್ಲಿ ಚಿಕನ್ದೇ ನೀರು ಬಿಡುತ್ತೆ. ಈಗ ನೀರು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ಎಷ್ಟು ಬೇಗ ಎಷ್ಟು ಚಿಕನ್ ನೀರು ಬಿಟ್ಟಿದೆ, ಆಯಿತಾ? ಸ್ಲೋ ಫ್ಲೇಮಲ್ಲಿ ಇಟ್ಟರೆ ಇದು ಮಸಾಲೆ ಇದಕ್ಕೆ ಇಟ್ಕೊಂಡು ಒಳ್ಳೆ ಗ್ರೇವಿ ಆಗುತ್ತೆ. ಗೀ ರೈಸ್ಗೆ, ಚಪಾತಿಗೆ, ಆಮೇಲೆ ಯಾವುದಕ್ಕೆ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಇವಾಗ ನಾನು ಇದಕ್ಕೆ ಪೆಪ್ಪರ್ ಸೇರಿಸ್ಬೇಕು. ಒಂದು ಸ್ವಲ್ಪ ನೀರು, ಅದನ್ನ ನೀರು ಒಂದು ಸ್ವಲ್ಪ ಎಳೀಲಿ ಚಿಕನ್ದು. ನೋಡಿ, ಎಷ್ಟು ನೀರು ಬಿಟ್ಟಿದೆ ನೋಡಿ. ಸ್ವಲ್ಪ ಹುಳಿ ಹಿಂಡ್ತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪು ಜಾಸ್ತಿ ಆಗಿದೆ. ಹುಳಿ ಹಿಂಡ್ಬಿಟ್ಟು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಈ ನೀರೆಲ್ಲ ನಮಗೆ ಖಾಲಿ ಆಗ್ಬೇಕು. ಇವಾಗ ಚಿಕನ್ದು ಕಸಿ ಎಲ್ಲ ಬಿಟ್ಟ ಮೇಲೆ ಪೆಪ್ಪರ್ ಹಾಕೋದು, ಓಕೆನಾ? ಎಷ್ಟು ನೀರು ಅಷ್ಟು ಬೇಗ ಬಿಟ್ಟಿದೆ. ಇವಾಗ ಹೆಂಗೆ ಅಂದರೆ ಸ್ಲೋ ಫ್ಲೇಮಲ್ಲಿ ಇಡಬೇಕು. ಚೂಡ ಹಾಕಿ ಇಡೋಣ. ನೋಡಿ, ಇವಾಗ ಒಂದು ಸ್ವಲ್ಪ ನೀರು ಬಿಟ್ಟಿದೆ, ಆವಿ ಆಗ್ತಿದೆ. ಇವಾಗ ನಾನು ಊರಿಂದ ತಂದಿರೋಂಥ ಪೆಪ್ಪರ್ ಪೌಡರ್ನ ಹಾಕ್ತೀನಿ. ನೋಡ್ಕೊಂಡು ಹಾಕಿ, ಜಾಸ್ತಿ ಖಾರ ಆಗುತ್ತೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತೆ ಈ ಗ್ರೇವಿ ಕಮ್ಮಿ ಆಗುತ್ತೆ. ಸ್ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಓಕೆನಾ? ಇದಕ್ಕೆ ಸ್ವಲ್ಪ ಸಾಂಬಾರ ಕಟ್ ಮಾಡಿ ಹಾಕೊಳ್ಳಿ. ಇನ್ನು ಸ್ಲೋ ಫ್ಲೇಮಲ್ಲಿ ಒಂದು 20-30 ನಿಮಿಷ ಅದು ಡ್ರೈ ಆಗಬೇಕು, ಓಕೆನಾ? ಇವಾಗ ಮಿಕ್ಸ್ ಮಾಡಕ್ ಹೋಗ್ಬೇಡಿ, ಹೆಂಗೆ ಇರಲಿ.
ಇವಾಗ ನೋಡಿ ನಮ್ಮ ಔಟ್ ಫುಡ್ ಹೆಂಗಾಗಿದೆ ಅಂತ, ಓಕೆನಾ? Wow, mind blowing. ನಮ್ಮದು ಮಸಾಲೆ ಇವಾಗ ರೆಡಿ ಆಗಿದೆ. ಒಂದು ಅರ್ಧ ಗಂಟೆ ಮ್ಯಾಗ್ನೇಟ್ ಮಾಡಿಟ್ಟಿದ್ದೆ. ಇವಾಗ ಅದನ್ನ ತೆಗೆದು ಡ್ರೈ ಫ್ರೈನಲ್ಲಿ ಹಾಕೋಣ. ಓಕೆ, ಅಯ್ಯೋ ಬಸ ಬೈ ಹೆಂಗಿದೆ?
ಸೂಪರ್.
ಇಮ್ರಾನ್ ಭಾಯ್ ಹೆಂಗಿದೆ?
ಸೂಪರ್.
ನೈಮ್ ಭಾಯ್ ಹೆಂಗಿದೆ? ಸೂಪರ್.
ಅವನು.